अर्चिष्मानर्चितकुम्भो विशुद्धात्मा.
ಎಲ್ಲ ದೇವಾಲಯಗಳಲ್ಲಿ ಬಾಬಾರ ಒಂದು ರೂಪವನ್ನು ನಾವು ನೋಡಬಹುದು. ಆದರೆ ಬಾಬಾ ಸರ್ವಾಂತರ್ಯಾಮಿ ಅನ್ನೋದಕ್ಕೆ, ಎಲ್ಲ ರೂಪಗಳಲ್ಲಿದ್ದಾನೆ ಅನ್ನೋದಕ್ಕೆ ಈ ಕ್ಷೇತ್ರ ಬಹಳ ವಿಶೇಷ. ಮತ್ತು ಬಾಬಾರ ರೂಪದಲ್ಲಿರ್ತಕ್ಕಂತಹ ದತ್ತಾತ್ರೇಯರ ದರ್ಶನ ದೇವಾಲಯದ ನಾಲ್ಕೂ ದ್ವಾರಗಳಲ್ಲಿ ಚತುರ್ದಿಕ್ಕಿನಲ್ಲೂ ಬಾಬಾರ ದರ್ಶನ, ಬಾಬಾರ ವಿವಿಧವಾಗಿರ್ತಕ್ಕಂತಹ ರೂಪಗಳು. ನಂದಿ ಸರ್ವೇ ಸಾಮಾನ್ಯವಾಗಿ ಶಿವನ ಮುಂದಿರೋದನ್ನು ನೋಡಿರ್ತೇವೆ, ಆದರೆ ಬಾಬಾರ ಮುಂದಿರತಕ್ಕಂಥದ್ದು. ಹೀಗೆ ದೇವಾಲಯದ ಪ್ರತಿಯೊಂದು ಬಾಬಾರ ಮೂರ್ತಿಗಳು ಕೂಡ ಭೂತತ್ವವನ್ನು ಅಥವಾ ಪಂಚಭೂತ ತತ್ವಗಳನ್ನು ಉಲ್ಲೇಖ ಮಾಡ್ತಕ್ಕಂತಹ, ಮನಸ್ಸಿಗೆ ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕೊಡ್ತಕ್ಕಂತಹ ಕ್ಷೇತ್ರ.
ಭಜಮನ ಶಿರಡೀನಾಥಂ.